ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು ಇವತ್ತೇನು ಹೇಳ್ತಾ ಇದ್ದೀನಿ ಅಂದರೆ, ಒಂದು ಸಂಘ ಅಂದರೆ ಬ್ಯಾಂಕಿಂದ, ಇವಾಗ ಕೆನರಾ ಬ್ಯಾಂಕ್ ಇದೆ, SBI ಇದೆ, ಪ್ರತಿಯೊಂದು ಬ್ಯಾಂಕ್ಗಳು ನಾವು ಏನಾದರೂ ಲೋನ್ ತಗೊಂಡ್ರೆ ಮಂತ್ಲಿ EMI ಕಟ್ಟಬೇಕು, ಹೌದಾ? ಆಮೇಲೆ ಬಡ್ಡಿ ಕಟ್ಟಬೇಕು. ಅದರಲ್ಲಿ ಫ್ಲ್ಯಾಟ್ ಇಂಟ್ರೆಸ್ಟ್ ಇರುತ್ತೆ, ರೆಡ್ಯೂಸ್ಡ್ ಇಂಟ್ರೆಸ್ಟ್ ಇರುತ್ತೆ. ಫ್ಲ್ಯಾಟ್ ಇಂಟ್ರೆಸ್ಟ್ ಅಂದರೆ ಇವಾಗ 1 ಲಕ್ಷ ತಗೊಂಡಿದ್ದೀವಿ ಅಂದರೆ ಅದರಲ್ಲಿ ಬಡ್ಡಿ 15% ಬಡ್ಡಿ ಅಂದರೆ ಮಂತ್ಲಿ 12,000 ಬರುತ್ತೆ EMI. ಕ್ರಮೇಣ ಒಂದು ವರ್ಷ ಪೂರ್ತಿ 12% ಅಂದರೆ 12%ನೇ ಇರುತ್ತೆ, ನಾವು 12,000ನೇ ಕಟ್ಟಬೇಕು. ಅದೇ ರೆಡ್ಯೂಸ್ಡ್ ಇಂಟ್ರೆಸ್ಟ್ ಅಂದರೆ ಇವಾಗ ಈ ಮಂತು 12,000 ಕಟ್ಟಿದ್ವಿ, ನೆಕ್ಸ್ಟ್ ಮಂತು ಟೋಟಲಲ್ಲಿ ಲೆಸ್ ಹಾಕೋತಾ ಹೋಗುತ್ತೆ. 12,000, 12 ಅಂದರೆ 11,800, 11,700 ಈ ಥರ ಕಡಿಮೆ ಹಾಕೋತಾ ಹೋಗುತ್ತೆ. ಬಟ್ ವಾರಕ್ಕೆ EMI ಕಟ್ಟೋದು ಎಲ್ಲಾದರೂ ಕೇಳಿದ್ದೀರಾ? ಪ್ರತಿಯೊಂದು ಬ್ಯಾಂಕು ಮಂತ್ಲಿ EMIನೇ ಇದೆ. ಈ ಧರ್ಮಸ್ಥಳದ ಮಂಜುನಾಥ ಸಂಘ ಅಂತ ಮಾಡ್ತಾರೆ. ಒಂದು 10 ಜನ ಹೆಣ್ಮಕ್ಳು ಅಥವಾ ಸಂಘನ ಕೂಡಿಸಿ ಆಮೇಲೆ ಏನೋ ಒಂದು ಸಂಘ ಮಾಡ್ತಾರೆ, ಧರ್ಮಸ್ಥಳ ಸಂಘ ಅಂತ. ಮೊದಲೆಲ್ಲ ಒಳ್ಳೆಯ ಕೆಲಸ ಮಾಡಿದ್ದಾರೋ ಬಿಟ್ಟಿದ್ದಾರೋ ಅದು ಸೆಕೆಂಡರಿ. ಬಟ್ ಇವಾಗ ಸುಲಿಗೆ ಮಾಡೋಕ್ಕೆ ನಿಂತಿದ್ದಾರೆ. ಪ್ರತಿ ಒಂದು ಯಾವುದಾದ್ರು 10 ಜನರಲ್ಲಿ ಒಬ್ಬರು ಲೋನ್ ತಗೊಂಡ್ರೆ ಅವರಷ್ಟೇ ಫಾರ್ಮು ಎಲ್ಲ ಫಿಲಪ್ ಮಾಡಬೇಕು. 10 ಜನ ಸಹಿ ಮಾಡಿ ಅಶ್ಯೂರ್ ಕೊಡಬೇಕು. ಆಮೇಲೆ ಮಂತ್ಲಿ EMI ಕಟ್ಟಲಿಲ್ಲ ಅಂದರೆ ಧರ್ಮಸ್ಥಳದ ರೌಡಿಗಳು ಬರ್ತಾರೆ ಮನೆಗೆ, ಹಾಗೆ ಹೀಗೆ ಅಂತ ಮಾತಾಡೋಕ್ಕೆ. ಮೊನ್ನೆ ರೀಸೆಂಟಾಗಿ ನಾನು ಒಂದು ವಿಡಿಯೋ ನೋಡಿದೆ ಯೂಟ್ಯೂಬಲ್ಲಿ. ಅದು ಸ್ಟುಡಿಯೋ ಅಂತ ಇದೆ ಒಂದು ಯೂಟ್ಯೂಬ್, ಅವರಲ್ಲಿ ಹಾಕವ್ರೆ. ಮನೆಗೆ ಹೋಗಿ ಒಬ್ಬರಲ್ಲ 12 ಜನ ಹೋಗವ್ರೆ ಇವರು ಧರ್ಮಸ್ಥಳದ ರೌಡಿಗಳು. ಯಾಕಂತಿದ್ದೀನಿ ಹೇಳಂದರೆ ಆ ಬ್ಯಾಂಕಿನ ಎಲ್ಲ ಸಿಬ್ಬಂದಿ, ಬ್ಯಾಂಕ್ ಅಂತ ಅದು ನನ್ನ ತಪ್ಪು, RBIದಿಂದ ಲೈಸೆನ್ಸೇ ಆಗಿಲ್ಲ ಅದು ಮೊದಲು. ಆ ಲೈಸೆನ್ಸ್ ತೋರಿಸ್ಬೇಕು ಅವರು. ಆಮೇಲೆ ಅಲ್ಲಿ RBIದಿಂದ ಏನೇನಾಗಿದೆ ಅಲ್ಲ ಅದನ್ನೆಲ್ಲ ಇದು ಮಾಡಬೇಕು. ಯಾವ ಥರ ಟ್ರಾನ್ಸಾಕ್ಷನ್ ಯಾವ ಥರ ಇದೆ, ಅವ್ರದ್ದು ಏನೇನಿದೆ. ಇವ್ರು ಏನೂ ಇಲ್ಲ, ತಾವೇ ಬಾಂಡ್ ಥರ ಇದನ್ನು ಮಾಡ್ತಾರೆ, ಬಾಂಡ್ ಪ್ರೊಡ್ಯೂಸು ಅದಕ್ಕೆ ಸೈನ್ ಮಾಡಿಸ್ತಾರೆ, ಥರ್ಡ್ ಪಾರ್ಟಿ ಆ ಪಾರ್ಟಿ ಈ ಪಾರ್ಟಿ ಅಂತ ಇದು ಮಾಡ್ತಾರೆ. ಆಮೇಲೆ ಮಂತ್ಲಿ ವಾರದ EMI ಕಟ್ಟಲಿಲ್ಲ ಅಂದರೆ ಮನೆಗೆ ಬರ್ತಾರೆ ಗುಂಡಾತನ. ಇದ್ರ ಬಗ್ಗೆ ಎಲ್ಲ ಸಂಘ ಮಾಡ್ತಾರಲ್ಲ ಎಲ್ಲ ಹೆಣ್ಮಕ್ಳು ಸರಿಯಾಗಿ ಓದಬೇಕು, ಅದು ಏನೇನು ಡಾಕ್ಯುಮೆಂಟ್ಸ್ ಕೊಡ್ತಾರೆ. ಇವ್ರು ಹೇಳ್ತಾರೆ ಅಲ್ಲಿ ಬಂದವರು, ನೀನು ಎಲ್ಲ ಸೈನ್ ಮಾಡಿದೆ, ಎಲ್ಲ ಫಾರ್ಮಿಗೂ ಸೈನ್ ಮಾಡಿದೆ, ನಮ್ಮಲ್ಲಿ ಎಲ್ಲ ಥರ ನಿನ್ನ ಮನೆಯೇ ಜಪ್ತಿ ಮಾಡ್ತೀವಿ, ನಿನ್ನ ಮನೆಯೇ ಇದನ್ನು ಮಾಡ್ತೀವಿ ಅಂತಾರೆ. ಆ ಥರ ಅಂತಾರಂದರೆ ಆ ಫಾರ್ಮ್ಗಳನ್ನ ಸರಿಯಾಗಿ ಓದಬೇಕು ಸಾಲ ತಗೊಳ್ಳೋ. ಬೇಜಾನ್ ಬ್ಯಾಂಕ್ ಇದ್ದಾವೆ, ಗೌರ್ಮೆಂಟ್ ಬ್ಯಾಂಕ್ಸು ಸಾಲ ಕೊಡೋಕ್ಕೆ. ನಿಮ್ಮ ಮನೆ ಮೇಲೆ ಸಾಲ ತಗೋರಿ, ಆಮೇಲೆ ಮಂತ್ಲಿ EMI ದುಡಿತಿದ್ರೆ ಮಂತ್ಲಿ EMI ಕಟ್ಟಿ. ಅದನ್ನು ಬಿಟ್ಬಿಟ್ಟು ಈ ಸಂಘ ಸಂಸ್ಥೆಗಳನ್ನ ನಂಬಕ್ಕೆ ಹೋಗಬೇಡಿ ಜನ.